ತುಂಬಾನೇ ಎಕ್ಸೈಟ್ಮೆಂಟ್ ಆಗಿದೆ ನನಗಂತೂ. I am the sir, they are my students.
Santosh ಮಗ ರೊಂಬ ಚೆನ್ನಾಗಿದೆಯಾ?
ದಯವಿಟ್ಟು ಎಲ್ಲ ಕನ್ನಡ ಜನತೆಗಳಿಗೂ ಕೇಳ್ಕೊಳ್ತಾ ಇರೋದು ಇಷ್ಟೇ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಂದು ನೆಕ್ಸ್ಟ್ ಅಡ್ವೆಂಚರ್ಸ್ಗಳಿಗೂ ಕೂಡ ತುಂಬಾನೇ ಅಷ್ಟೇ ಚೆನ್ನಾಗಿರುತ್ತೆ. ಯೋ ಕರ್ನಾಟಕ, ನಾನು ನಿಮ್ಮ ನಾನ Santu, ಗೊತ್ತಲ್ಲ, ನಾನ್ ಸ್ಟಾಪಬಲ್ Santu. ಸೊ ನಾನು ಈ ಸಲ ವಿಡಿಯೋ ಸ್ವಲ್ಪ ಡಿಫ್ರೆಂಟಾಗಿ ಇರಬೇಕು ಅಂತ ಅಂದ್ಬಿಟ್ಟು ಬೆಂಗಳೂರಿಂದ, ಕರ್ನಾಟಕದಿಂದ ಎಲ್ಲಿ ಬಂದಿದ್ದೀನಿ ಗೊತ್ತಾ? Himachal Pradesh. ಏನಕ್ಕೆ ಬಂದಿದ್ದೀನಿ ಅಂತ ಅಂದರೆ ಯೋಚನೆ ಮಾಡ್ತಾ ಇದ್ದೆ ಏನು ಮಾಡ್ಬೋದು. ಸೊ ಪ್ಲ್ಯಾನ್ ಮಾಡಿ ಪ್ಯಾರಾಗ್ಲೈಡ್ ಮಾಡೋಣ ಅಂತ ಬಂದಿದ್ದೀನಿ. ಸೊ ಯೂಶ್ವಲಿ ಪ್ಯಾರಾಗ್ಲೈಡಿಂಗ್ ಎಲ್ಲರೂ ಮಾಡ್ತಾರೆ. ಪ್ಯಾರಾಗ್ಲೈಡ್ ಮಾಡೋರ ಜೊತೆ ಕೂತ್ಕೊಂಡು ಪ್ಯಾರಾಗ್ಲೈಡ್ ಮಾಡ್ಕೊಂಡು ಹಿಂಗೆ ಬರ್ತಾರೆ ಹಾರ್ಕೊಂಡು ಇನ್ನೊಬ್ರ ಜೊತೆ. ಆದರೆ ನಾನು ಒಬ್ಬನೇ ಪ್ಯಾರಾಗ್ಲೈಡಿಂಗ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. Solo flying. Just imagine ಮಾಡಿ, ಒಬ್ಬನೇ ಆಕಾಶದಲ್ಲಿ ಹಾರಾಡ್ಕೊಂಡಿರೋದಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? Just imagine. So ಅದಕ್ಕೋಸ್ಕರ ನಾನು ಹಿಮಾಚಲ್ ಪ್ರದೇಶಕ್ಕೆ ಬಂದಿದ್ದೀನಿ. ಹಿಮಾಚಲ್ ಪ್ರದೇಶದಲ್ಲಿ ಈ ಜಾಗ ಬಂದು ಬಿರ್ ಅಂತ, Bir Billing. ಈ ಬಿರ್ ಬಿಲ್ಲಿಂಗಲ್ಲಿ ಒಂದು TD school ಅಂತ ಇದೆ. ಆ TD ಸ್ಕೂಲಲ್ಲಿ 7 ದಿನ, ಕಂಪ್ಲೀಟ್ಲಿ 7 ಡೇಸ್. ಆ 7 ಡೇಸಲ್ಲಿ 3 ದಿನದಲ್ಲಿ ಗ್ರೌಂಡ್ ಟ್ರೈನಿಂಗು, ನೆಕ್ಸ್ಟ್ 4ನೇ ದಿನದಲ್ಲಿ ನಾವು ಆರಾಮಾಗಿ ಪಕ್ಷಿಗಳ ಥರ ಹಾರಾಡ್ಕೊಂಡಿರ್ಬೋದು. ಬಟ್ ಏನಾದರೂ ವೆದರ್ ಕಂಡೀಷನಿಂದ ದಿನ ಒಂದು 2-3 ದಿನ ಎಕ್ಸ್ಟೆಂಡ್ ಆದರೂ ಆಗುತ್ತೆ. ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಒಬ್ಬನೇ ಆಕಾಶದಲ್ಲಿ ಹಾರಾಡ್ಕೊಂಡು ವಿಡಿಯೋ ಮಾಡೋಣ. ಕಲ್ಯಾಣ ಪ್ಯಾರಾಗ್ಲೈಡಿಂಗ್ನ ಹೋಗೋಣ.
3, 2, 1, pull, pull, pull. Keep loading, keep loading, keep loading. Come left, come towards me, run towards me, run towards me. Release, release, and run straight. Look straight. That's it. Just maintain it. Easy, easy. Calm down. Easy. Just maintain it all the way. Nice and smooth. Keep going, keep going. Ready? Pull, pull, lean forward and run, run, run. Keep pulling. Come left, come left, come left. Release. Easy, easy, easy. Ready? मेरी तरफ फेस रखो, ठीक है? बॉडी से लीड करेंगे। 3, 2, 1, pull, pull. झुको भागो, झुको भागो, झुको, भागते रहो, भागते रहो। कीप पुलिंग, लेफ्ट आओ, left, left, left. Release, release, easy. सामने देखो, keep running. Control, check, hands up, hands up. 3, 2, 1, pull, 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 pull. Come towards me, come left, come left, come left. Pull, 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 run straight. Okay, stop.
How you feeling, bro?
Very hard ಅನ್ಕೊಬೋದು easy ಅಂತ ನೋಡೋದಕ್ಕೆ, ಬಟ್ ಟ್ರೈ ಮಾಡೋದಕ್ಕೆಲ್ಲ ಹೆವಿ ಕಷ್ಟ.
First run.
First ರನ್ನಲ್ಲೇ ಬಿದ್ದೋದೆ, ಸೆಕೆಂಡ್ ರನ್ ಚೆನ್ನಾಗಿ ಬಂತು, ಚೆನ್ನಾಗಿತ್ತು. ಹೊಸ ಬ್ರೋ, ಸಿಕ್ಕಾಪಟ್ಟೆ ಟಯರ್ಡ್, ಅದಕ್ಕೋಸ್ಕರ ಇಲ್ಲ ರೆಸ್ಟ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ.
Pull, झुको भागो, झुको भागो, pull, keep pulling, come left, come towards me, come towards me, come towards me. Release, release. आराम से जाओ, आराम से जाओ, बस maintain it, easy. Keep running,
ಸಿಕ್ಕಾಪಟ್ಟೆ ಟೈರ್ಡ್ ಆಗ್ತಾ ಇದೀನಿ, ನಡೆಯೋಕೆ ಆಗ್ತಾ ಇಲ್ಲ. Can't even walk. ಇವತ್ತಂತೂ ಗ್ರೌಂಡ್ ಟ್ರೈನಿಂಗು ಲೈಟಾಗಿ ಜಾಸ್ತಿ ಮಾಡಿಸಿಲ್ಲ, ಎಷ್ಟು ಬೇಕೋ ಅಷ್ಟು ಮಾಡಿಸಿದ್ದಾರೆ. ಬಟ್ ಹೆವಿ ಹೆವಿ ಸ್ಟಫ್ ಇದೆ. ಅನ್ಕೊಬೋದು ಈಸಿ ಅಂತ, ಬಟ್ ಮಾಡೋದಿದೆಯಲ್ಲ ಯಪ್ಪ, ತುಂಬಾ ಇದೆ. ತುಂಬ ರಿಸ್ಕಿ ಕೆಲಸ. ಸೋಲೋ ಫ್ಲೈ ಮಾಡಬೇಕು ಅಂತ ಅಂದರೆ ಟ್ರೈನಿಂಗ್ ಮಾಡಲೇಬೇಕು. ಸೊ ಟ್ರೈನಿಂಗ್ ಮಾಡ್ತಾಯಿದ್ದೀನಿ. ಇವತ್ತಿಗೆ ಫಸ್ಟು ಗ್ರೌಂಡ್ ಟ್ರೈನಿಂಗ್ ಆಗಿ ಇವಾಗ ಥಿಯರಿ ಕ್ಲಾಸ್ ನಡೆಯುತ್ತೆ. ಥಿಯರಿ ಕ್ಲಾಸ್ಗೆ ಕರೆದಿದ್ದಾರೆ 5:30 ಅಂತ ಅಂದ್ಬಿಟ್ಟು ಇಲ್ಲಿಗೆ ಬಂದಿದ್ದೀನಿ. ಆ್ಯಕ್ಚುಲಿ ಇಲ್ಲೇ ಇವಾಗ ನಾನು ಏನು ಸ್ಟೇ ಆಗಿದ್ದೀನೋ ಇಲ್ಲೇ ಕ್ಲಾಸು, ಇವ್ರದೇ ಹಾಸ್ಟೆಲ್ಲು, ಇವ್ರದೇ ರೂಮು, ಇಲ್ಲೇ ಫುಡ್ ಇದೆ. ಸೊ ಎವ್ರಿಥಿಂಗ್ ತುಂಬಾ ಚೆನ್ನಾಗಿದೆ. ಥಿಯರಿ ಕ್ಲಾಸ್ಗೆ ಹೋಗಬೇಕು. ಸೊ ಥಿಯರಿ ಕ್ಲಾಸ್ಗೆ ಒಂದು ಬುಕ್ಕು ಪೆನ್ ಎತ್ಕೊಂಡು we have to go, ಹೋಗೋಣ.
What is the altitude of Billing? 2400 meter. Rhododendron, उसे हिंदी में कहते हैं बुरांश। बुरांश एक फ्लावर है। इससे हम लोग फाइंड कर सकते हैं।
So guys, this guy is gonna start and I hope जब भी वो वीडियो देखे, best of luck to him for the P2। और कुछ बोलने के लिए है नहीं मेरे पास, but he is back.
ಕ್ಯಾ ಬೋಲ್ ರಹಾ ಥಾ? ಅಚ್ಚಾ, ಹೇಗೆ ಹಾಕೊಳ್ಬೇಕು ಇದನ್ನ ಫಸ್ಟು ಪ್ಯಾಕ್ ಥರ. ಲಾಂಗ್ ಪ್ರೋಸೆಸ್ ಎಲ್ಲ ಆಲ್ರೆಡಿ ಎಲ್ಲರೂ ಹಾಕೊಳ್ತಾ ಇದ್ದಾರೆ. ಮತ್ತೆ ಇವಾಗ ಈವ್ನಿಂಗ್ ಪ್ರಾಕ್ಟೀಸ್ಗೆ, ಬೆಳಗ್ಗೆ ಒಂದ್ಸಲಿ ಪ್ರಾಕ್ಟೀಸ್ ಆಯಿತು. ಸೊ ಇವಾಗ ಈವ್ನಿಂಗ್ ಮುಂಚೆನೇ ಇದೆಲ್ಲ ಹೇಳ್ಕೊಂಡು ಕೊಡ್ತಾರೆ. ಥಿಯರಿ ಕ್ಲಾಸ್ ಅಂತ ಒಂದು ಮಾಡ್ತಾರೆ, ಅದಾದಮೇಲೆ ಟ್ರೈನಿಂಗ್.
चलो स्टार्ट करो, दौड़ते रहो, दौड़ना है, दौड़ना है, दौड़ना है। वहां जाओ, छोड़ो। अब आराम से हाथ बराबर, हल्का कर हाथ को, हाँ very good. Left hand up, okay, सीधा भागो आगे, left hand up, very good, अच्छे चला है।
ಇದು ಎಷ್ಟನೇ ಸಲಿ ಅಂತ ಗೊತ್ತಿಲ್ಲ, ಅವಾಗಿಂದ ಓಡ್ತಾನೆ ಇದ್ದೀನಿ, ಓಡ್ತಾನೆ ಇದ್ದೀನಿ. ರೆಡಿ ಹೋಣ.
Hand back.
ಅನ್ಕೊಳ್ಳೋದು ಈಸಿ, ಮಾಡ್ಬೋದು ಅಂತ. ಅದನ್ನ ಹಾಕೊಂಡು ಜೋರಾಗಿ ಟೈಟ್ ಮಾಡಿ ಆ ಥರ ಹೇಳ್ಬಿಟ್ಟು ರನ್ ಮಾಡೋದಿದೆಯಲ್ಲ, ಓಡೋದಿದೆಯಲ್ಲ, ಎಷ್ಟು ಕಷ್ಟ ಇದೆ ಗೊತ್ತಾ? ಬೆಳಗ್ಗೆಯಿಂದ ಏನಿಲ್ಲ ಅಂದ್ರೆ ಒಂದು 15ರಿಂದ 20 ಸಲ ಚೆನ್ನಾಗಿ ಓಡಿಸ್ಬಿಟ್ಟಿದ್ದಾರೆ. ಮೇಲಿಂದ ಹಿಂಗೆ ಓಡ್ ಬರಬೇಕು. ಅದೆಲ್ಲ ಕಲ್ತಾದ್ಮೇಲೆ ಲಾಸ್ಟಲ್ಲಿ ಬೆಟ್ಟ ಇದೆಯಲ್ಲ ಹಿಂದೆಗಡೆ, ಅಲ್ಲಿಂದ ಹಾರಬೇಕಾಗುತ್ತೆ. ಥಿಂಕ್ ಮಾಡಿದ್ರೆ ಹೆಂಗಿರುತ್ತೆ ಹೇಳ್ರೆ. ಹಾರ್ಕೊಂಡು ಹೋಗ್ಬೇಕು, ಈ ಥರ ಮಶ್ರೂಮ್ ಥರ ಮಾಡ್ಕೊಂಡು ಎತ್ಕೊಂಡ್ ಬರ್ಬೇಕು. ಇದು ಹಿಂಗೆ ಒಂಥರ ಎಲ್ಲ ನಾವೇ ಫ್ಲೈ ಎಲ್ಲ ಮಾಡಿದ್ಮೇಲೆ ನಾವೇ ಪ್ಯಾಕಿಂಗ್ ಮಾಡಬೇಕು. ಕ್ಲಾಸ್ ಅಲ್ವಾ, we have to pack.
ಈ ಥರ
ಪ್ಯಾಕಿಂಗ್ ಮಾಡಬೇಕು ನೀಟಾಗಿ.
Is my third day. ಇವತ್ತಿನ ದಿನ ಮೂರನೇ ದಿನ, ಫೈನಲ್ ಡೇ, ಸೆಲೆಕ್ಷನ್ ಡೇ ಅಂತ ಕೂಡ ಕರೀತಾರೆ. ಹಾಗೆ ನೋಡಿಕೊಂಡ್ರೆ ಈವ್ನಿಂಗ್ ಕೂಡ ಇದೇ ಥರ ಫ್ಲೈ ಮಾಡಬೇಕು. ಎಲ್ಲರೂ ರೆಸ್ಟ್ ಮಾಡ್ತಾ ಇದೀವಿ. ಏನಂತಕ್ಕೆ ಅಂದರೆ ಸ್ವಲ್ಪ ವಿಂಡು ಫ್ಲೋ ಈ ಕಡೆಯಿಂದ ಬರಬೇಕು ಅಂತ ವೆಯ್ಟ್ ಮಾಡ್ತಾ ಇದೀವಿ. ಸೊ ಬರ್ತಿದ್ದಂಗೆ ಮತ್ತೆ ರನ್ನಿಂಗ್ ಇನ್ the mountain ಓಡಬೇಕು. This is our final last day of selection. ಅಕಸ್ಮಾತ್ ಸೆಲೆಕ್ಷನ್ ಆದರೆ ಬೆಳಗ್ಗೆ ಮಾರ್ನಿಂಗ್ 5:30ಗೆ ಸೋಲೋ ಫ್ಲೈಯಿಂಗ್ ಕರ್ಕೊಂಡು ಹೋಗ್ತಾರೆ. ಅದಕ್ಕೆ ನಾವು ರೆಡಿಯಾಗಿರಬೇಕು. ನೋಡ್ತಾರೆ ಯಾರ್ಯಾರು ಹೇಗೆ ಮಾಡ್ತಾರೆ ಅಂತ. ಕರೆಕ್ಟಾಗಿ ಮಾಡಿದ್ರೆ ಮಾತ್ರ ಸೆಲೆಕ್ಟ್ ಆಗ್ತಾರೆ. ಇಲ್ಲ ಅಂತ ಅಂದರೆ ಎಕ್ಸ್ಟ್ರಾ ಒಂದಿನ ಮತ್ತೆ ಪ್ರಾಕ್ಟೀಸ್ ಮಾಡಬೇಕಾಗತ್ತೆ.
Ready?
Final ಆಗಿ ಇವತ್ತಿನ ಸಿಮ್ಯುಲೇಷನ್, ಗ್ರೌಂಡ್ ಟ್ರೈನಿಂಗ್ ಎಲ್ಲ ಮುಗ್ದಿ ನಾಳೆ ಬೆಳಗ್ಗೆ ಸೋಲೋ ಫ್ಲೈಯಿಂಗ್ ರೆಡಿ ಆಗಬೇಕು. ರೆಡಿ ಆಗೋಕ್ಕಿಂತ ಮುಂಚೆ ಫಾರ್ಮ್ ಕೊಡ್ತಾರೆ. ಏನೇ ಆದ್ರೂ it's witness ನಾವೇ ಅಂತ. ನಮಗೇನೇ ಆದ್ರೂ it's like ನಾವ್ ನಮ್ಮ ಮೇಲೆ ಡಿಪೆಂಡು ಅಂತ ಅರ್ಥ ಇದೆ.
फिर से कर रहा हूँ।
ಸೈನ್ ಹಾಕ್ಬಿಟ್ಟು ರೆಡಿನೇ ನಾಳೆ ಬೆಳಗ್ಗೆ ಸೋಲೋ ಫ್ಲೈಯಿಂಗ್.
ಸಂತೋಷ್ ಮಗ, ರೊಂಬ ಚೆನ್ನಾಗಿದೆಯಾ?
ಒಟ್ಟಿಗೆ ಮಾಡ್ತಾ ಇದೀವಿ ನಾವು, ಒಬ್ಬೊಬ್ರೆ ಒಬ್ಬೊಬ್ರೆ ಸೋಲೋ.
उड़ने के लिए तैयार?
ಯಾವ ರೆಡಿ?
So finally we are flying tomorrow.
ಕೊನೆಗೂ ನಾವು ಇವಾಗ ಟೇಕ್ ಆಫ್ ಜಾಗದ ಹತ್ರ ಹೋಗ್ತಾ ಇದೀವಿ ಹಾರೋದಕ್ಕೆ. ಇಲ್ಲಿಂದ ಆ ಬೆಟ್ಟದ ಹತ್ರ ಹೋಗೋದಕ್ಕೆ 45 ಮಿನಿಟ್ಸ್ ಆಗುತ್ತೆ, 45 ನಿಮಿಷ ತಗೊಳುತ್ತೆ. ಅದೇ ಟಾಪ್ ಇಂದ ನಾವು ಲ್ಯಾಂಡಿಂಗ್ ಸೈಟ್ ಹಾರ್ಕೊಂಡ್ ಬರಕ್ಕೆ ಹತ್ತತ್ರ ಏನಿಲ್ಲ ಅಂದ್ರೆ 15 ನಿಮಿಷದ ಮೇಲೆ 20 ನಿಮಿಷದ ಒಳಗಡೆ ಮುಗ್ದೋಗ್ಬಿಡುತ್ತೆ. ಈ ಥರ ಬ್ಯಾಗ್ನ ಹಾಕೊಂಡು ಮೇಲ್ಗಡೆ ತನಕ ಟ್ರಕ್ ಮಾಡ್ಕೊಂಡು ಹೋಗ್ಬೇಕು. Full top,
Full top, on top.
yeah, full top. Tell me sir. Sir, I am the sir, they are my students. ಇದೇ ವ್ಯೂ ನೋಡ್ತಾ ಇರ್ಬೋದು, ಆಲ್ರೆಡಿ ಎಲ್ಲ ಹೋಗ್ತಾ ಇದ್ದಾರೆ. ಫೈನಲಿ ಕೊನೆಗೂ ಟಾಪ್ ಬಂದಿದೀವಿ. ಎಂತಕ್ಕೆ ಅಂದ್ರೆ 3 ದಿನದಿಂದ ಕಂಟಿನ್ಯೂಸ್ ಆಗಿ 3 ದಿನದಿಂದ ಬೆಳಗ್ಗೆಯಿಂದ ಸಾಯಂಕಾಲ, ಬೆಳಗ್ಗೆಯಿಂದ ಸಾಯಂಕಾಲ ಓಡಿ ಓಡಿ ಪ್ರಾಕ್ಟೀಸ್ ಮಾಡಿ ಫೈನಲ್ ಆಗಿ ಇವತ್ತಿನ ದಿನ ಸೋಲೋ ಫ್ಲೈಟ್ ಬಂದಿದ್ದೀನಿ. ತುಂಬಾನೇ ಎಕ್ಸೈಟ್ಮೆಂಟ್ ಆಗಿದೆ ನನಗಂತೂ. ಲೈಕ್ ಎಷ್ಟು ಖುಷಿ ಆಗ್ತಿದೆ ಅಂತ ಹೇಳಕ್ಕೆ ಆಗ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ. ಬೇಕಾದ್ರೆ ನೋಡ್ತಾ ಇರ್ಬೋದು ವ್ಯೂಸ್ ಎಲ್ಲ ಹೇಗಿದೆ ಅಂತ. ಈ ಬ್ಯಾಗ್ ಏನ್ ವೆಯ್ಟ್ ಇದೆಯೋ ಅಲ್ಲಿಂದ ಟ್ರಕ್ ಮಾಡ್ಕೊಂಡ್ ಬಂದ್ವಿ ಕೆಳಗಡೆಯಿಂದ, ಸಿಕ್ಕಾಪಟ್ಟೆ ಟಯರ್ಡ್ ಆಯ್ತು. ಸೊ ಇದೇ ಬ್ಯಾಗೆ ಫ್ಲೈ ಮಾಡ್ಕೊಂಡು ಲ್ಯಾಂಡ್ ತಕ್ಕ ಹೋಗುತ್ತೆ. I am happy ನಾವು, ತುಂಬಾ ಖುಷಿ ಆಗ್ತಾ ಇದೆ. ಇದು ನನ್ನ ಮೊದಲನೇ ಸೋಲೋ ಫ್ಲೈಟ್. ವಿಡಿಯೋ ಮಾಡೋಕ್ಕೆ ಬಿಡಲ್ಲ 2 ಫ್ಲೈಟ್ ತನಕ. ಮೂರನೇ ಫ್ಲೈಟಿಂದ ನಾನು ವಿಡಿಯೋ ಮಾಡ್ಬೋದು. ರೆಡಿ ಆಗ್ತಾ ಇದೆ ನನ್ನ ಪ್ಯಾರಾಗ್ಲೈಡಿಂಗು ಟೇಕ್ ಆಫ್ ಆಗೋಕ್ಕೆ. ಸಂತೋಷ್.
ठीक है Santosh, are ready to go? रे आजा, pull up. Now release. Continue running, continue running. Please return.
Easy centre. बस चलने दे। हाँ, सामने स्ट्रीट लाइट चलना है।
Wow. Karnataka, ನಾನು ನಿಮ್ಮ ನಾನ Santu, ನಾನ್ ಸ್ಟಾಪಬಲ್ ಗೊತ್ತಲ್ಲ, ಅನ್ಸ್ಟಾಪಬಲ್ ಅಲ್ಲ, ನಾನ್ ಸ್ಟಾಪಬಲ್. ಇವಾಗ ನಾನು ಒಬ್ಬನೇ ಆಕಾಶದಲ್ಲಿ ಪಕ್ಷಿಗಳ ತರ ಹಾರಾಡ್ಕೊಂಡು ನೋಡ್ತಾ ಇರ್ಬೋದು. ಸುತ್ತಲೂ ಕ್ರೇಜಿ ಆಗಿದೆ, ಸಖತ್ತಾಗಿದೆ. ಯಾವ ತರ ಪೀಸ್ಫುಲ್ ಆಗಿದೆ ಅಂತ ಅಂದ್ರೆ ಕೇಳಕ್ಕಾಗ್ತಲ್ಲ. ಅಷ್ಟು ಅಷ್ಟು I am so happy, ಅಷ್ಟು ಖುಷಿ ಆಗ್ತಾ ಇದೆ ನನಗೆ. ಅದು ನಾನು ಹಿಮಾಚಲಕ್ಕೆ ಬಂದು ಪ್ಯಾರಾಗ್ಲೈಡಿಂಗ್ ಅಲ್ಲಿ ಒಬ್ಬನೇ ಹಾರಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ದಯವಿಟ್ಟು ಎಲ್ಲಾ ಕನ್ನಡ ಜನತೆಗಳಿಗೂ ಕೇಳ್ಕೊಳ್ತಾ ಇರೋದು ಇಷ್ಟೇ, ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಂದು ನೆಕ್ಸ್ಟ್ ಅಡ್ವೆಂಚರ್ಸ್ಗಳಿಗೂ ಕೂಡ ತುಂಬಾನೇ ಅಷ್ಟೇ ಚೆನ್ನಾಗಿರುತ್ತೆ. ಇದೇ ರೀತಿ ಬಿಗ್ ಏರ್ ಮಾಡೋಣ. ಬಿಗ್ ಏರ್ ಅಂತ ಮಾಡಿದ್ರೆ ಎರಡು ಕವರ್ ಆಗುತ್ತೆ. ಎರಡು ಕವರ್ ಆಗಿ we can swing ಮಾಡ್ಬೋದು ಬಿಗ್ ಏರ್ ಅಲ್ಲಿ. ಹಾಗೆ ಟರ್ನಿಂಗ್ ಎಲ್ಲ ಕೂಡ ನಾವು ಮಾಡ್ಕೊಂಡು ಒಳ್ಳೆ ಎಂಜಾಯ್ ಜಾಲಿ ಮಾಡ್ಕೊಂಡು ಇರೋಣ.
Left. Right. Only road. Now left. Yes. Okay, now left. Left करो, shift आराम से के साथ कर, आराम से कर। Now left.
Wow.
Center.
Yeah.
तो first
Wow. It was so good. So
keep going straight. Take left 90 degree. One more take right 180 degree.
wow. Woo! ಏ ನಿಜವಾಗ್ಲೂ ಭಾರಿ ಸಖತ್ ಸಖತ್ ಎಕ್ಸ್ಪೀರಿಯನ್ಸ್ ಮಾತ್ರ. ಒಬ್ನೇ ಆಕಾಶದ ಮಧ್ಯ ಮೋಡದಲ್ಲಿ ಹಾರಾಡ್ಕೊಂಡಿರೋದಿದೆಯಲ್ಲ ಮಜಾ.
के अंदर। ओके संतोष,
ಓಕೆ.
सेंटर। धीरे धीरे करना है,
ಯಾ.
बस बस सेंटर आते रहो।
Come out from your harness. Get ready to do the bus bus wait करो, wait करो और full brake. Good, very good.
So ಕೊನೆಗೂ ನೋಡಿದ್ರಲ್ಲ, 5 ಸೋಲೋ ಫ್ಲೈಟ್, ಸೋಲೋ ಒಬ್ಬನೇ ಹಾರಾಡ್ಕೊಂಡು ಆಕಾಶದಲ್ಲಿ ಎಷ್ಟು ಮಜಾ ಮಾಡಿದೆ ಅಂತ. ಬಟ್ ಎಲ್ಲ ಆದಮೇಲೆ ಇವಾಗ ಏನಂತ ಅಂದ್ರೆ ಲಾಸ್ಟ್ ಆಗಿ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. ಆ ಸರ್ಟಿಫಿಕೇಟ್ ಎಂತಕ್ಕೆ ಉಪಯೋಗ ಆಗುತ್ತೆ ಅಂತ ಅಂದರೆ, ನಾನು ಬೇರೆ ಕಂಟ್ರಿ ಇಲ್ಲಾಂದರೆ ಬೇರೆ ಜಾಗದಲ್ಲಿ ಎಲ್ಲಾದರೂ ಬೇರೆ ಕಡೆ ಪ್ಯಾರಾಗ್ಲೈಡಿಂಗ್ ಮಾಡ್ತಾ ಇದ್ರೆ ಅಲ್ಲಿ ನಾನು ಆರಾಮಾಗಿ ಆ ಸರ್ಟಿಫಿಕೇಟ್ ತೋರಿಸಿ ಒಬ್ಬನೇ ಆ ಜಾಗದಲ್ಲೂ ಆಕಾಶದಲ್ಲಿ ಮೋಡದಲ್ಲಿ ಹಾರಾಡ್ಕೊಂಡಿರ್ಬೋದು. ಹೋಗಿ ಇವಾಗ ಸರ್ಟಿಫಿಕೇಟ್ನ ಈಸ್ಕೊಳ್ಳೋಣ ಟೀಚರ್ಸ್ಗಳ ಹತ್ರ. ಫೈನಲಿ ಸರ್ಟಿಫಿಕೇಟ್ ತೊಗೊಂಡಿದ್ದೀನಿ. ಸೊ ಕೊನೆಗೂ ಸರ್ಟಿಫಿಕೇಟ್ ತೊಗೊಂಡಿದ್ದೀನಿ. ಇದು P1 P2 course complete ಆಗಿದೆ. ನಾನು ಇವಾಗ ಪ್ಯಾರಾಗ್ಲೈಡ್ ಪೈಲಟ್ ಕೊನೆಗೂ. ಬಟ್ ಇದಿಷ್ಟೇ ಕಂಪ್ಲೀಟ್ ಆಗಿಲ್ಲ, ಇನ್ನು P3 P4 ಇದೆ. ಆ P3 P4ನ ಕಂಪ್ಲೀಟ್ ಮಾಡಬೇಕು ಅಂತ ಅಂದರೆ ನೀವೇ ನನಗೆ ಸಪೋರ್ಟ್ ಮಾಡಬೇಕು. ಸೊ ಎಲ್ಲರೂ ಪ್ಲೀಸ್ ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಆದಷ್ಟು ನಿಮ್ಗೆಲ್ಲರಿಗೂ ಶೇರ್ ಮಾಡ್ತಾಯಿರಿ. Thank you so much ನನ್ನ ವೀಡಿಯೋ ನೋಡಿದ್ದಕ್ಕೆ. Thanks a lot, love you guys.